ಪುರಸಭೆ ಆಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್ಜಿಯವರು ಬೀದರ್‌ನಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದರು. ಸಾರ್ವಜನಿಕರು ಮತ್ತು ರೈತರನ್ನು ಭೇಟಿ ಮಾಡಿದರು. ಚಿಲ್ಲರ್ಗಿ, ಗಡ್ಗಿ, ಹಮಿಲಾಪುರ, ಎರ್ನಳ್ಳಿ, ಸಾಂಗ್ವಿ ಮತ್ತು ಮಾರ್ಕಲ್ ಗ್ರಾಮಗಳಲ್ಲಿ ಭಾರೀ ಮಳೆಯಿಂದ ಹಾನಿಗೊಳಗಾದ ಮನೆಗಳು ಮತ್ತು ಬೆಳೆ ನಷ್ಟದ ಹೊಲಗಳಿಗೆ ಸಚಿವ ಸರ್ ಭೇಟಿ ನೀಡಿದರು. ಸಚಿವ ಸರ್ ಅವರು ಫಲಾನುಭವಿಗಳಿಗೆ ಪರಿಹಾರ ಮೊತ್ತ ಪ್ರಮಾಣ ಪತ್ರಗಳನ್ನು ಹಸ್ತಾಂತರಿಸಿದರು ಮತ್ತು ಪ್ರತಿಯೊಂದು ಕ್ಲೈಮ್ ಅನ್ನು ತಕ್ಷಣವೇ ಪರಿಹಾರ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಕಷ್ಟದ ಸಮಯದಲ್ಲಿ ರಾಜ್ಯ ಸರ್ಕಾರ ಜನರೊಂದಿಗೆ ಸ್ಥಿರವಾಗಿ ನಿಂತಿದೆ ಮತ್ತು ಈ ಬಿಕ್ಕಟ್ಟಿನ ಸಮಯದಲ್ಲಿ ನಾವು ಜನರೊಂದಿಗಿದ್ದೇವೆ. ಕಂದಾಯ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಜಂಟಿಯಾಗಿ ಹಾನಿಯನ್ನ ನಿರ್ವಹಿಸುತ್ತದೆ. ಸರ್ಕಾರವು ಸಾಧ್ಯವಿರುವ ಎಲ್ಲ ಬೆಂಬಲ ಮತ್ತು ಆರ್ಥಿಕ ಸಹಾಯವನ್ನು ಒದಗಿಸುತ್ತದೆ. ಬೆಳೆ ನಷ್ಟವನ್ನು ನೋಂದಾಯಿಸಲು ರೈತರಿಗೆ ಒದಗಿಸಲಾದ ಸಹಾಯವಾಣಿ ಸಂಖ್ಯೆಗಳು ಮತ್ತು ಎನ್ಡಿಆರ್ಎಫ್ ನಿಧಿಯು ರೆಡ್ರೆಸಲ್ಗೆ ಮತ್ತೊಂದು ಆಯ್ಕೆಯಾಗಿದೆ. ಪ್ರವಾಹ ಪರಿಸ್ಥಿತಿಯ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಿ ಸೂಕ್ಷ್ಮವಾಗಿದ್ದಾರೆ ಮತ್ತು ರೈತರಿಗೆ ಒದಗಿಸಲಾಗುವುದು.